ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಹೋಟೆಲ್ ಹರಿದ್ವಾರಿಗೆ ಹೋಗ್ತಾ ಇದ್ದೇವೆ. ಶಿವಾಂಶಿಗೆ ಮಸಾಲೆ ದೋಸೆ ತಿನ್ನಬೇಕಂತೆ. ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಅಲ್ಲಿಯ ಮಸಾಲೆ ದೋಸೆ ತುಂಬ ಒಳ್ಳೆದಿತ್ತು. ಹಾಗೆ ಈ ಸಲ ಹೋಗ್ತಾ ಇದ್ದೇವೆ ನಾವು. ಲಾಸ್ಟ್ ಟೈಮ್ ನಾವು ಅಲ್ಲಿ ಹೋಗಿದ್ದಾವಾಗ ಪ್ಲೈನ್ ಮಸಾಲೆ ದೋಸೆ ಒಂದು ಮತ್ತು ಮೈಸೂರು ಮಸಾಲೆ ದೋಸೆ ತಗೊಂಡಿದ್ವಿ. ಆ್ಯಕ್ಚುಲಿ ಮೈಸೂರು ಮಸಾಲೆ ದೋಸೆ ತಗೊಂಡದ್ದು ನಾನು, ಆಮೇಲೆ ಇವರು ಪ್ಲೈನ್ ಮಸಾಲೆ ದೋಸೆ ತಗೊಂಡಿದ್ರು. ಒಂದು ಬೈಟ್ ತಿಂದಾದಮೇಲೆ ನನಗೆ ಅದು ಟೇಸ್ಟ್ ಹಿಡಿಸಲಿಲ್ಲ, ಬೇಡ ಅಂತ ಅನಿಸ್ತು. ಹಾಗೆ ಮತ್ತೆಂತ ಮಾಡೋದು, ಇವ್ರು ಹೇಳಿದರು ನಿನಗೆ ಆಗದಿದ್ರೆ ನಾನು ತಿಂತೇನೆ ಅಂತ. ಇವ್ರು ಪಾಪ ಚಂದ ಮಾಡಿ ಮಸಾಲೆ ದೋಸೆ ತಿನ್ನಬೇಕಾಗಿದ್ದವರು ನನ್ನ ಪಾಲಿನ ಮಸಾಲೆ ದೋಸೆಯನ್ನು ತಿಂದಿದ್ದರು. ಎಷ್ಟು ಅದ್ಭುತವಾಗಿತ್ತು ಅಂತ ಹೇಳಿ ಕೂಡ ಅದರದ್ದು ಕಮೆಂಟ್ ಮಾಡಿದರು. ಆ್ಯಕ್ಚುಲಾಗಿ ಟೇಸ್ಟಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ, ನಾರ್ಮಲ್ ಮಸಾಲೆ ದೋಸೆ ಇದ್ರದ್ದೇ ಇತ್ತು. ಚಟ್ನಿ ಸ್ವಲ್ಪ ಅವರು ಅಂದರೆ ಸ್ಯಾಂಡ್ವಿಚ್ ಚಟ್ನಿ ಹಾಕಿದ್ರಿಂದ ಒಂಥರ ಸ್ಯಾಂಡ್ವಿಚ್ ದೋಸೆ ತಿಂದಾಗೆ ಫೀಲ್ ಆಗ್ತಾ ಇತ್ತು. ನಾವು ಎಕ್ಸ್ಪೆಕ್ಟೇಷನ್ ಮೈಸೂರು ಮಸಾಲೆ ದೋಸೆ ಅಂತ ಇಟ್ಕೊಂಡಿದ್ವಲ್ಲ, ಆದ ಕಾರಣ ನಮಗೆ ಡಿಸಪಾಯಿಂಟ್ ಆಯಿತು ಮತ್ತು ಅಷ್ಟೊಂದು ಇಷ್ಟ ಆಗಲಿಲ್ಲ.
ಮೈಸೂರು ಮಸಾಲೆ ದೋಸೆನೇ ಅಲ್ಲ, ಅವರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಅದೊಂದು ಮಾತ್ರ ಅಲ್ಲಿ ಪ್ರಾಬ್ಲಮ್, ಅದು ಸ್ಯಾಂಡ್ವಿಚ್ ಮಸಾಲೆ ದೋಸೆ.
ಮಾತ್ರ ಮಸಾಲೆ ದೋಸೆ ಮತ್ತು ಬಾಜಿ ತುಂಬ ಚೆನ್ನಾಗಿತ್ತಲ್ವಾ ಪ್ಲೇನ್?
ಹಾಂ, ಪ್ಲೇನ್ ತುಂಬ ಊರಿನಾಗಿದೆ, ಸೂಪರ್ ಇದೆ.
ಮತ್ತು ಅಲ್ಲಿದ್ದು ತಾಲಿ ಕೂಡ ತುಂಬ ಒಳ್ಳೆದಿತ್ತಲ್ವಾ? ನಾವೊಂದ್ಸಲ ಅದಕ್ಕಿಂತ ಮುಂಚೆ ಸಲ ಹೋಗಿದ್ದಾಗ ತಾಲಿ ತಗೊಂಡಿದ್ವಲ್ಲ.
ಹೌದು, ಅದು ಒಳ್ಳೇದಿತ್ತು.
ಸೊ ಸ್ಯಾಟರ್ಡೆ ಹೋದರೆ ಅಲ್ಲಿ ಉಂದಿಯೋ ಅಂತ ಹೇಳಿ ಒಂದು ಮಾಡ್ತಾರೆ. ಅದು ಗುಜರಾತಿ ಸ್ಟೈಲಾ ಇದು ಪಲ್ಯ?
ಹೌದು.
ಹಾಂ, ಗುಜರಾತಿ ಪಲ್ಯ ಅದು. ತುಂಬ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ, ಅದು ಮಸಾಲ ಹಾಕಿ ಮಾಡಿರ್ತಾರೆ. ಸುಕ್ಕ ಟೈಪ್ ಇರ್ತದೆ, ಡ್ರೈ ಇರ್ತದೆ.
ಇವತ್ತು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಮಸಾಲೆ ಮಸಾಲೆ ದೋಸೆ.
ಯಾವ ಹೋಟೆಲ್ ಇದ್ದು? ಹರಿದ್ವಾರ?
ಹರಿದ್ವಾರ. ನನ್ನಮ್ಮ ನನ್ನ ಬಿಟ್ಟು ಹೋಯ್ತು.
ಬಿಟ್ಟು ಬರ್ಡೇಗೆ ಹೋಗಿದ್ದಿ ನೀನು?
ಹಾಂ.
ನೀನು ನಿನ್ನ ಫ್ರೆಂಡಿದ್ದು ಬರ್ಡೇ ಹೋಗಿದ್ಯಲ್ಲ, ಆವಾಗ ನಮ್ಗೆ ಇಲ್ಲಿ ಬರಲಿಕ್ಕೆ ಸ್ವಲ್ಪ ಕೆಲಸ ಇತ್ತು. ಇದು ಮೇಘಾ ಮಾಲ್ನ ಹತ್ತಿರ ಇದೆ. ನಾನು ನಿಮಗೆ ಲೊಕೇಶನ್ ಶೇರ್ ಮಾಡ್ತೇನೆ. ನಿಯರ್ ಬೈ ಇದ್ದವರು ಒಂದ್ಸಲ ವಿಸಿಟ್ ಮಾಡಿ. ನಾನು ನಿಮಗೆ ಇನ್ನು ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ. ಆಲ್ಮೋಸ್ಟ್ ಇಲ್ಲಿ ನಿಯರ್ ಬೈ ಇದ್ದವರಿಗೆಲ್ಲ ಗೊತ್ತಿರ್ತದೆ ರೆಸ್ಟೋರೆಂಟ. ಗೊತ್ತಿಲ್ಲದೆ ಇದ್ದವರು ಒಂದ್ಸಲ ವಿಸಿಟ್ ಮಾಡಿ.
ಹಾಂ.
ಹಾಂ, ಕನ್ಮಳ್ಳ.
ವೆಡ್ಡಿಂಗ್ ಇನ್ವೈಟ್ केला यो.
ವಚ ವಚ ವಚ. कोण इन्वाइट केला दाखे? कोणाल वेड्डिंग? चंद केला नवा? राब तै राब, फोटो काडत बस. ताज मुळा राब, हंग हंग राब.
ಅಜ್ಜಿ ಬೋರ್ಡ್ ಅಜ್ಜಿ ಹರಿದ್ವಾರ್ ಮೊಣಸ್ಕ ವಚ ಬೋರ್ಡ್ ಅಜ್ಜಿ ನೊಚ್ಚಿ ಬಿತ್ತೇರು. ಆ ವಚ. ಕೈ ಬಸ್ತಾ ಹಂಗಕ್ಕಿ ತೈ. ಹಾಂ, ಬೈಸ ಬೈಸ್ರ. ಹೇಗುಂಟು ಬೇಲ್ಪುರಿ? ಮಸಾಲೆ ದೋಸೆ. ಇಷ್ಟ ಆಯ್ತಾ? ಟೇಸ್ಟ್?
तुका कशेंच.
ಇಲ್ಲಿ ತುಂಬ ವೆರೈಟಿಯ ಸ್ವೀಟ್ಸ್ ಸಿಗ್ತದೆ ಮತ್ತು ಬೂಂದಿ, ಮಿಕ್ಸರ್, ಸೇವ್ ಈ ಥರ ಕುರ್ಕುರು ತಿಂಡಿ ಕೂಡ ಸಿಗ್ತದೆ. ನಾವು ಇದು ತನಕ ಸ್ವೀಟ್ಸ್ ಮತ್ತು ಕುರ್ಕುರು ತಿಂಡಿ ಟ್ರೈ ಮಾಡಲಿಲ್ಲ, ಆದರೆ ನೋಡುವಾಗ ಫ್ರೆಶ್ ಅಂತ ಅನ್ನಿಸ್ತದೆ. ಯಾರಾದರೂ ಈ ಹೋಟೆಲಲ್ಲಿ ಕುರ್ಕುರು ತಿಂಡಿ ಅಥವಾ ಸ್ವೀಟ್ಸ್ ಟ್ರೈ ಮಾಡಿದವರಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಹೇಗೆ ಇದೆ ಅಂತ ಹೇಳಿ.
ಈಗ ರಿಟರ್ನ್ ಹೋಗ್ತಾ ಇದ್ದೇವೆ ಮನೆಗೆ. ಅಲ್ಲಿಂದ ಬರ್ತಾ ಒಂದು ಚಾಕ್ಲೇಟ್ ತಕೊಂಡು ಬಂದಿದ್ದಾನೆ ಅವನು. ಅವ್ರು ಕೊಟ್ಟಿದ್ದು ಚಾಕ್ಲೇಟ್.
ಓಸಿ ಓಸಿ.
ಹಾಂ, ಯಾವ ಚಾಕ್ಲೇಟ್ ಇದು?
ಆಲ್ಫನ್.
ಓ, ಆಲ್ಫ್ ಆ್ಯಂಡ್ ಲಿವಿ.
ಗಾಡಿ.
ಕಾಣ ಮಕ್ಕ ಮಕ್ ಮುಂದಿಲ್ಲಲ್ ತಾಣ.
ಮಕ್ಕಳು.
ನನಗಂತ ಕೊಟ್ಟಿದ್ದವರು. ಅವ್ರು ಹೇಳಿದ್ದಾರೆ, ಹೇಳ್ಬೇಕಾದ್ರೆ ನೀವು ತಿನ್ನಿ, ಶಿವಾಂಶಿಗೆ ಕೊಡಬೇಡಿ ಪ್ಲೀಸ್, ಹೇಳ್ತಾ ಇದ್ದೇನೆ, ಮಕ್ಕಳಿಗೆ ಚಾಕ್ಲೇಟ್ ಒಳ್ಳೇದಲ್ಲ.
ಇಲ್ಲ.
ಅವ್ರು ಹೇಳಿದ್ದಾರೆ ನನ್ನ ಹತ್ರ, ಹೇಳಿದಾರಲ್ಲ ಪ್ರಶಾಂತ್?
ಹೌದು.
ನೋಡು, ಹೇಳಿದ್ದಾರೆ ನನ್ನ. ಅಮ್ಮ. ಈ ಹೋಟೆಲಲ್ಲಿ ಇಡ್ಲಿ ಸಾಂಬಾರು ಕೂಡ ಒಳ್ಳೇದಿರ್ತದೆ. ಅಂದರೆ ನಾರ್ಮಲಿ ನನಗೆ ಇಲ್ಲಿ UAEಯಲ್ಲಿ ತುಂಬ ನಾರ್ಮಲ್ ಈಗ ಕೇರಳ ಸ್ಟೈಲ್ ಹೋಟೆಲ್ ಮತ್ತು ತಮಿಳ್ನಾಡು ಸ್ಟೈಲ್ ಹೋಟೆಲ್ಸ್ ಎಲ್ಲ ಇರ್ತದಲ್ಲ, ಅಲ್ಲಿ ಇಡ್ಲಿ ಸಿಗ್ತದೆ. ಬಟ್ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅದು ಇಡ್ಲಿ. ಅದು ಫುಲ್ ಒಟ್ಟಿಗೆ ಅರ್ದಿರ್ತಾರೆ ಅವರು.
ಅದು ಅಕ್ಕಿ ಒಟ್ಟಿಗೆ.
ಅಕ್ಕಿ ಒಟ್ಟಿಗೆ ನುಣ್ಣಗೆ ಅರ್ದು ಮಾಡಿರ್ತಾರೆ.
ಮಂಗಳೂರು ಸೈಡಲ್ಲಿ ಅಕ್ಕಿ ತರಿ ಹಾಕ್ತಾರೆ.
ಅಕ್ಕಿ ಒಂದೇ ಅಕ್ಕಿ ರವೆ ಹಾಕ್ತಾರೆ. ಇಲ್ಲಾಂದ್ರೆ ಅಕ್ಕಿ ಹಾಕಿದರೆ ಕೂಡ ಅದು ಲಾಸ್ಟಿಗೆ ಅಕ್ಕಿ ಹಾಕಿ ಸ್ವಲ್ಪ ಎಂತ ತರಿ ತರಿಯಾಗಿ ಮಾಡಿರ್ತಾರೆ. ಇವರೆಲ್ಲ ಇನ್ನು ಉಳಿದವರು ಈಗ ತಮಿಳ್ನಾಡು ಸ್ಟೈಲ್ ಮತ್ತು ಕೇರಳದವರೆಲ್ಲ ನುಣ್ಣಗೆ ಅರಿತಾರೆ, ಫುಲ್ ಪೇಸ್ಟ್.
Full paste.
ಸೊ ನನಗೆ ಅಷ್ಟೊಂದು ಅದೊಂದು ಆ ಟೇಸ್ಟ್ ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಸೊ ನಂಗೆ ಇಲ್ಲಿ ತುಂಬ ಇಷ್ಟ ಆಯಿತು. ಮೋಸ್ಟ್ಲಿ ಉಡುಪಿದು ಯಾರೋ ಇರಬೇಕು ಕುಕ್. ಸೇಮ್ ಪಕ್ಕ ಉಡುಪಿಯಲ್ಲೆಲ್ಲ ಹೋಟ್ಲಲ್ಲಿ ಸಿಗ್ತದಲ್ಲ ಇಡ್ಲಿ, ಅದೇ ಥರ ಇತ್ತು.
ದೋಸೆ ಎಲ್ಲ same. ಸಾಂಬಾರ್ ಸಹ.
ಸಾಂಬಾರು ಕೂಡ ಒಳ್ಳೆದು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.